ಏನು ತಮ್ಮ ಇಲ್ಲಿದ್ದಲ್ಲ?
ಏನಪ್ಪ?
ಏನು ತಮ್ಮ ಇಲ್ಲಿದ್ದಲ್ಲ ಅಂದೆ.
ಹೌದಾ ಅಣ್ಣ, ಯಾಕ?
ಏನ ಜಿಗ್ಗ್ಯಾದಪ್ಪ ನಿಮ್ಮ ಮನೆಯಲ್ಲಿ ಏನು?
ಹ್ಞೂ, ಹಂಗಾದಪ್ಪ ನಂದು ಅವ್ವ. ಎದಕ್ಕಾರಪ್ಪ?
ಹೆಂಗಂತಪ್ಪ, ಏನು ಪೇಮೆಲಿಗಿಲ್ಲ ನಿಂಗೆ ಅಷ್ಟು ಜನರ ಅದು.
ನೋಡ್ತಮ್ಮ, ನಾನು ಹಂಗೆ ಇಟ್ಕಂದೀನಿ ಗೊತ್ತಾ?
ಹೌದನಪ್ಪ.
ಹ್ಞೂ, ಹೇಳ ಅನ್ನೋದು ಕತಿ ಮಾಡಿ.
ಈಗ ಹೇಳಪ್ಪ, ಹೇಳು ಹೇಳು.
ಹಾಂ, ಎದಕ್ಕಾರ ಗೊತ್ತಾನು?
ಹಾಂ,
ನನ್ನ ಕೇಳ್ತಾರ ಮನೆಯಲ್ಲಿ ತುಂಬ್ಯಾರ ಮಂದಿ ಅಂತಲ್ಲ, ನನ್ನೋಟ ಸಾಲ ಮಾಡಿದವ ಯಾರಿಲ್ಲ. ಅದಕ್ಕೆ ಬಂದಾರ ತಮ್ಮ ಎಣ ತಿಳ್ಕ.
ಹೌದಪ್ಪ. ಹ್ಞೂ
ಸಾಲ ಜಗ್ಗ ಮಾಡೀನಿ.
ಹ್ಞೂ
ಅಂಚೂರು, ಗೋಪಾಲಪುರ, ಅಂಜಳ, ನಿಲವಂಜಿ, ಕರಿಗುಡ್ಡ, ಜಂಬಲ್ದಿನಿ ಎಲ್ಲಟು ಸಾಲ ಮಾಡಿ ಅವ್ರು ಬಂದು ಕುಂತಾರೋ ಎಣ್ಣ. ಅದಕ್ಕೆ ನೀನು ಬ ಹ್ಞೂ, ಮತ್ತು ನಂದು ಅವ್ವ ಹಂಗೆ ಆದಂತ ಅದಕ್ಕೆ ಕೇಳ್ತಾರೆ.
ಅದಕ್ಕೆ ಬಂದ ನಾನಪ್ಪ, ನಾನು ಏನೋ ಇದು ಮಾಡ್ಕೊಂಡೆಪ್ಪ. ಹಾಂ, ಹಂಗಾದಂತ ಅದಕ್ಕೆ ಆ ಲೆಕ್ಕಕ್ಕೆ.
ನೀ ಶಾಣೆ, ಯಾರಿಗೇನು ಹೇಳಿಗೆಪ್ಪ ಹಿಂಗೆ ಮಾಡಿ ಸಾಲ ಜಗ್ಗ ಮಾಡೀನಿ, ಅದಕ್ಕೆ ಬಂದು ಕೂತಾರೆ ಅಣ್ಣ.
ಇಲ್ಲಪ್ಪ ಯಪ್ಪ,
ಇಲ್ಲಿ ಬಂದು ಆನಂತ ಹೇಳಕ್ಕೆ ಹೋಗ್ಬೇಡ ಪಯಪ್ಪ, ನಿನ್ನ ಕೈ ಜೋಡ್ತೀನಿ.
ಇಲ್ಲಪ್ಪ ಯಪ್ಪ ತಮ್ಮ, ಹೇಳಲ್ಲ.
ಹಾಂ, ಅದೇ ಅನ್ನಪ್ಪ, ಅದಕ್ಕೆ ಬಂದ ನಿನಗೇನು ಅನಿಸುತ್ತೆ ಅಮ್ಮಂದು ಅವ್ವ ಅಷ್ಟು ಹೇಳೋದು.
ಆಯ್ತಪ್ಪ. ಹಾಂ, ಪೂರ್ತಿ ಅವ ಪೂರ್ತಿ ದೊಡ್ಡ ಇದ್ರಾಗ ಹೊಂಟದಂತ ನಾನು ಮಾಡಿ.
ಏ ಬಿಟ್ಟು ಬಿಡು, ನಾನು ಅದಕ್ಕೆ ಸಾಲ ಮಾಡಿ ಇಲ್ಲಿಗೆ ಬಂದೀನಿ. ಏನೆಲ್ಲ ಒಳೆ ಆದ ಎಗಿರ್ ಬಿಡ್ಬೇಕಂತ ಮಾಡೀನಿ, ಏನು ಸೈನ್ ಇಲ್ಲ ಏನಿಲ್ಲ.
ಏ ಆಯ್ತಪ್ಪ, ಆಯ್ತು. ಹಾಂ, ಹೌದಪ್ಪ.
ಹ್ಞೂ, ಟೋಟಲ್ ಇಷ್ಟಿಷ್ಟು ಏನಿಲ್ಲ, ಎಂಟು ಲಕ್ಷ ಆಗ್ಯದ ನೋಡು, ಭಾಳ ಇಲ್ಲ. ಹೇಳ್ತ್ನಲ್ಲ, ಅದಕ್ಕೆ ಬಂದು ಕುಂತಾರ ತಮ್ಮ ಅಣ್ಣ. ಏನೋ ಮಾಡಿದ್ ನಾನು.
ಆಯ್ತಪ್ಪ ತಮ್ಮ, ಗೊತ್ತಿಲ್ಲ ನನಗೆ.
ಹ್ಞೂ, ಅದಕ್ಕೆ ಹೇಳ್ಬೇಡ ಪೋಯಪ್ಪ. ಹ್ಞೂ, ಆಯ್ತು, ಎಲ್ಲರೂ ಆದ್ಮ್ಯಾಗ ಬರ್ತೇನೆ.
ಇಲ್ಲಪ್ಪ, ಆಯ್ತು ಆಯ್ತು ಆಯ್ತಪ್ಪ, ಆಯ್ತಪ್ಪ.
ಹಾಂ, ಕಟ್ ಮಾಡ್ತೀನಿ.